ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಬೇಸಿಕ್ ಪ್ರೆಷರ್ ವಾಷರ್ ನಿಮಗೆ ಸಿಗ್ತಾ ಇದೆ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಅಂದ್ರೆ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ.
ಸೊ ನೋಡ್ಬೋದು ನಮ್ಮ ಬೇಸಿಕ್ ಪ್ರೆಷರ್ ವಾಷರ್ ಅಲ್ಲಿ ನಿಮ್ಗೆ ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು ಎಷ್ಟು ತಿಕ್ಕಾಗಿ ನಿಮ್ಗೆ ಫಾರ್ಮಿಂಗ್ ನ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಹಸು ಇದೆ, ಕೊಟ್ಟಿಗೆ ಇದೆ, ಕೋಳಿ ಫಾರ್ಮ್ ಇದೆ, ಕಾರ್ ಇದೆ, ಬೈಕ್ ಇದೆ, ಎಲ್ಲದಕ್ಕೂ ನೀವು ಮಲ್ಟಿ ಪರ್ಪಸ್ ಆಗಿ ಇದು ಆರಾಮಾಗಿ ಯೂಸ್ ಮಾಡ್ಕೊಬಹುದು.
ಅಪ್ ಟು ಹದಿನೈದು ಸಾವಿರ ರೂಪಾಯಿ ಗಿಫ್ಟ್ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, ಪ್ರೆಷರ್ ವಾಷರ್ ತಗೊಂಡ್ರೆ handy vacuum cleaner, foam liquid ಮತ್ತೆ ಫೋಮ್ ಕ್ಯಾನನ್ ಫ್ರೀ ಸಿಗ್ತಾ ಇದೆ. ಹಾಗೆ ಪ್ರೆಷರ್ ವಾಷರ್ ತಗೊಂಡ್ರೆ instant geyser, infrared cook top, air fryer, ಹಾಗೆ two point five litre geyser. Pressure washer ತಗೊಂಡ್ರೆ three burner gas stove, pressure washer ತಗೊಂಡ್ರೆ ಏರ್ ಕೂಲರ್ ಸಿಗ್ತಾ ಇದೆ. ಹಾಗೆ ಪ್ರೆಷರ್ ವಾಷರ್ ತಗೊಂಡ್ರೆ ಫಿಫ್ಟೀನ್ ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಹತ್ತು ವರ್ಷ ವಾರಂಟಿ, ಒಂದ್ ವರ್ಷ ಮೋಟರ್ಗೆ guarantee, total ten years warranty ಇರುತ್ತೆ. ಸತ್ಯದ ಜಯವನ್ನು ಆಚರಿಸುವ ಈ ಹಬ್ಬವು ನಿಮ್ಮ ಮನಸ್ಸಿಗೆ ಶಾಂತಿ ಹಾಗೂ ಮನೆಯಲ್ಲಿ ಸಂತೋಷ ಹಾಗೂ ಜೀವನದಲ್ಲಿ ಅವಕಾಶಗಳನ್ನು ತರಲಿ ಅಂತ ಕೋರ್ತಾ ಹಾರೈಸುತ್ತಾ ಈ ಹಾಟ್ಸ್ಟಾರ್ ಕಾರ್ ಸ್ಟಾರ್ ಟೀಮ್ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಈ ದಸರಾ ಮತ್ತು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹೌದು ಸರ್, ಈ ದಸರಾ ದೀಪಾವಳಿ ಬರ್ತಾ ಇದ್ರೆ ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ಒಂದು ಧಮಾಕ ಸೇಲ್ ಕೊಡ್ತಾರೆ ಅಂತ ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ ಒಂದು ವರ್ಷದಿಂದ. ಸೊ ಆ ಸಮಯ ಇವಾಗ ಬಂದೇ ಇದೆ. ಒಂದು ವಾರ ಇದೆ ಸರ್ ಇನ್ನ ದಸರಾ ದೀಪಾವಳಿ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಯಾವಾಗ್ಲೂ ಹಬ್ಬನೇ. ಯಾಕಂದ್ರೆ ಈ ಸತಿ ದಸರಾ ದೀಪಾವಳಿ ಹಬ್ಬಕ್ಕೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ up to M R P ಮೇಲೆ ಸೆವೆಂಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದೀವಿ. ಹಾಗೆ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ ಹಾಟ್ ಸ್ಟಾರಿನ ನೂರ ಅರವತ್ತು ಪ್ರಾಡಕ್ಟ್ ಅಲ್ಲೂ. ಸೊ ಈ ಹಬ್ಬಕ್ಕೆ ಮನೆ ಕ್ಲೀನಿಂಗು, ಗಾಡಿ cleaning, cycle cleaning, even auto cleaning ಮಾಡೋದಕ್ಕೆ, ಸ್ವಚ್ಛ ಇಡೋದಕ್ಕೆ ತುಂಬಾ ಪ್ರಿಫರೆನ್ಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಪ್ರೆಷರ್ ವಾಷರ್ ಅಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. ಯಾವ್ದಕ್ಕೆ ಏನೇನು ಆಫರ್ ಇದೆ ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಾರ್ ಸ್ಟಾರ್ ಅಲ್ಲಿ ಬೇಸಿಕ್ ಮಾಡೆಲ್ ಸಿಗ್ತಾ ಇದೆ ನಿಮಗೆ ನೂರ ಮೂವತ್ತು bar K S one thirty bar. Machine ನೋಡಬಹುದು ಯಾವ ತರ ಫಿನಿಶಿಂಗ್ ಅಲ್ಲಿ, ಪರ್ಫಾರ್ಮೆನ್ಸ್ ಅಲ್ಲಿ, ಔಟ್ಲುಕ್ ಅಲ್ಲಿ ಇದೆ ಅಂತ. ಆ ತರಾನೇ ಪರ್ಫಾರ್ಮೆನ್ಸ್ ಸಿಗುತ್ತೆ. ಹತ್ತತ್ರ ಒಂದು ಕಾಲ್ metre wide, thousand six hundred watt, ಪಕ್ಕಾ ಹೈಬ್ರಿಡ್ ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ, ಮನೆ ಕರೆಂಟ್ ಅಲ್ಲಿ ಯೂಸ್ ಆಗುವಂತದ್ದು. ಸೊ ಬಾಕ್ಸ್ ಅಸೆಸರೀಸ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ಇಲ್ಲಿ ಕನೆಕ್ಟರ್ಸ್ ಇರಲಿ, ಇನ್ಲೆಟ್ ಕನೆಕ್ಟರ್ ಇರಲಿ, ಕ್ರಿಸ್ಟಲ್ ಫಿಲ್ಟರ್ ಇರಲಿ, ಹಾಗೆ ಫುಟ್ವಾರ್ ಇರಲಿ, ಸೋಪ್ ಡಿಸ್ಪೆನ್ಸರ್ ಇರಲಿ, ಹೆವಿ ಡ್ಯೂಟಿ ಗನ್ ಕೂಡ ಸಿಗ್ತಾ ಇದೆ. ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ ನಿಮಗೆ ಗನ್. ಹಾಗೆ ಇಲ್ಲಿ ನೋಡ್ತಾ ಇರಬಹುದು, ಒಂದು ಸಕ್ಷನ್ ಪೈಪ್ ಸಿಗ್ತಾ ಇದೆ, ಎಕ್ಸ್ಪ್ಯಾಂಡಬಲ್ ಅಪ್ ಟು ಹತ್ತು ಮೀಟರ್ ವರೆಗೂ. ಇಷ್ಟು ಕಾಂಬೋ ಸೆಟ್ ಮಾರ್ಕೆಟ್ ಅಲ್ಲಿ ನಾವೇ ಆರು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾ ಇದೀವಿ. ಆದ್ರೆ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, ಇದರಲ್ಲಿ ಅಪ್ಗ್ರೇಡೆಡ್ ಪೈಪ್ ಸಿಗ್ತಾ ಇದೆ. ಹತ್ತತ್ರ ಎಂಟು ಮೀಟರ್ ಸ್ಟೀಲ್ ಬ್ರೇಡೆಡ್ ರಬ್ಬರ್ ಪೈಪ್ ಸಿಗ್ತಾ ಇದೆ, ಹೈಡ್ರಾಲಿಕ್ ಹೋಸ್ ಪೈಪ್ ಸಿಗ್ತಾ ಇದೆ car star hot star brand ಅಲ್ಲಿ. ಸೇಮ್ ಸೆಟ್ ಮಾರ್ಕೆಟ್ ಅಲ್ಲಿ ಹತ್ತತ್ರ ಏಳು ಸಾವಿರ ರೂಪಾಯಿ. ಆದ್ರೆ ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಇದು ಮೂರುವರೆ ಸಾವಿರ ರೂಪಾಯಿ, ಇದು ನಾಲ್ಕು ಸಾವಿರ ರೂಪಾಯಿ, ಪೈಪಲ್ಲಿ ಅಪ್ಗ್ರೇಡ್ ಅಷ್ಟೇ. ಸೊ ನೆಕ್ಸ್ಟ್ ಮಾಡೆಲ್ ಅಂತ ಬಂದ್ರೆ ನೋಡಬಹುದು, ಒನ್ ತರ್ಟಿ ಕಾಂಬೋ ಮಾಡೆಲ್ ಅಂತಾನೆ ಹೇಳ್ತೀವಿ. So same accessories, same hydraulic ಎಂಟ್ ಮೀಟರ್ ಹೋಸ್ ಪೈಪ್ ಜೊತೆ ನಿಮಗೆ ಸಿಗ್ತಾ ಇದೆ. ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಒಂದು ಫೋಮ್ ಕ್ಯಾನನ್ ಪ್ರೊಫೆಷನಲ್, ಒಂದು extension rod, Q R C ಹಾಗೆ one litre liquid absolutely free ಆಗಿ ಸಿಗ್ತಾ ಇದೆ. ಪ್ರೈಸ್ ಅಂತ ಬಂದಾಗ ಎಂಟ್ ಸಾವಿರ ರೂಪಾಯಿ ಮಾರ್ಕೆಟ್ ಅಲ್ಲಿ. ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟ್ ಮಾಡೆಲ್ ಅಂದ್ರೆ ಸೂಪರ್ ಕಾಂಬೋ ಆಫರ್ ಅಂತಾನೆ ಹೇಳ್ತೀವಿ. Same K S one thirty bar ಅಲ್ಲಿ ನಿಮಗೆ ಎಕ್ಸ್ಟ್ರಾ ನಿಮಗೆ ಇಷ್ಟೆಲ್ಲ ಅಸೆಸರೀಸ್ ಸೇರಿ ಒಂದು ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ ಹತ್ತತ್ರ ಮೂರ್ ಸಾವಿರ ರೂಪಾಯಿ ಇರೋಂಥದ್ದು ಫ್ರೀ ಆಗಿ ಸಿಗ್ತಾ ಇದೆ. ಪ್ರೈಸ್ ಅಂತ ಬಂದಾಗ ಕೇವಲ ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಇಲ್ಲಿ ಮೂರುವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿ car star one thirty bar ಐದೂವರೆ ಸಾವಿರ ರೂಪಾಯಿ ಅಲಾಂಗ್ ವಿತ್ ಗಿಫ್ಟ್ ಜೊತೆ ಸಿಗ್ತಾ ಇದೆ. ಸೊ ಈ ಬ್ಲಾಕ್ ಬಸ್ಟರ್ ಸೇಲ್ ಜೊತೆಯಲ್ಲಿ ಸೊ ನೋಡಿದ್ರಲ್ಲ ಒನ್ ತರ್ಟಿ ಬಾರ್ ಅಲ್ಲಿ ಏನೆಲ್ಲ ಕಾಂಬೋ ಸಿಗ್ತಾ ಇದೆ. ಸೊ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಕರೆಕ್ಟ್ ಆಗಿ ಹತ್ತತ್ರ ಸರಿ ಸುಮಾರು ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ. Cycle, two wheeler, hatchback cars, ಮನೆ ಕಾಂಪೌಂಡು ಕ್ಲೀನಿಂಗು, ಹಾಗೆ ಕೊಡುಗೆ cleaning, pets cleaning, solar panel cleaning, rolling shutters cleaning, ಮನೆ ಕ್ಲೀನಿಂಗು, ಅಂಗಡಿ ಕ್ಲೀನಿಂಗ್, ಪ್ರತಿಯೊಂದಕ್ಕೂ ಕ್ಲೀನಿಂಗ್ಗೆ entire multi function pressure washer ಅಂತಾನೆ ಹೇಳ್ಬೋದು. ಸೊ ಸರಿ ಸುಮಾರು ನಲವತ್ತೈದು ನಿಮಿಷ ರನ್ ಆಗುತ್ತೆ. ಸ್ಟಾಪ್ ಮಾಡಿ ಟ್ರಿಗರ್ ಆನ್ ಆಫ್ ಮಾಡ್ತಾ ಇದ್ರೆ. ಸೊ ಪ್ರೀಮಿಯಂ ಮಾಡೆಲ್ ಒಂದು ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಒಂದು ಅಪ್ಗ್ರೇಡೆಡ್ ಫೀಚರ್ ಜೊತೆ car star one fifty bar pressure washer, pressure control ಬರುತ್ತೆ. ಹತ್ತತ್ರ ಎರಡ್ ಸಾವಿರದ ಆರ್ನೂರ ಪಕ್ಕ ಹೈಬ್ರಿಡ್ ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ. ಸರಿ ಸುಮಾರು ಒಂದ್ ಗಂಟೆ ರನ್ ಆಗುತ್ತೆ ವಿತೌಟ್ ಸ್ಟಾಪ್. ಸೊ ಒಂದು ಸಿಡಾನ್ ಕಾರ್ಸಿಗೆ, ಒಂದು ಎಕ್ಸ್ ವಿ ಕಾರ್ಸಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ service station, two wheeler service ಸ್ಟೇಷನ್ಗೆ ಒಂದು ಸೂಕ್ತವಾದ ಮಾಡೆಲ್ ಅಂತಾನೆ ಹೇಳ್ಬೋದು. ಸೊ ಹಾಗೆ ಕೊಡುಗೆ ಕ್ಲೀನ್ ಮಾಡೋದಕ್ಕೆ, ಹಸು ಪೆಟ್ಸ್ ಕ್ಲೀನ್ ಮಾಡೋದಕ್ಕೆ ಪ್ರೆಷರ್ ಕಂಟ್ರೋಲ್ ಮಾಡ್ಕೊಂಡು ಈಸಿಯಾಗಿ ಯೂಸ್ ಮಾಡೋಂಥ ಮಾಡೆಲ್. ಬಾಕ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ಪಕ್ಕ ಎರಡ್ ಸಾವಿರದ ಆರ್ನೂರು ವ್ಯಾಟ್ ಮೋಟರ್ ಬರುತ್ತೆ ಹೈಬ್ರಿಡ್ ಇಂದು. Soap dispenser, footwall, connectors, crystal filters, ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಒಂದು extension rod, foam cannon, foam liquid. ಹಾಗೆ ನೋಡ್ತಾ ಇರ್ಬೋದು ಒಂದು ಬ್ರಾಸ್ ಗನ್ ಸಿಗ್ತಾ ಇದೆ, heavy duty Hotstar car star brand ಅಲ್ಲಿ ಎಂಟು metre steel braided pipe, suction pipe ಜೊತೆ ಸಿಗ್ತಾ ಇದೆ. ಮಾರ್ಕೆಟ್ ಅಲ್ಲಿ ಹದಿನಾರು ಸಾವಿರ ರೂಪಾಯಿ. ಈ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಲ್ಲಿ. ಜೊತೆಯಲ್ಲಿ ನಿಮಗೆ ಆಫರ್ ಅಂತ ಬಂದಾಗ ಮೂರ್ ಸಾವಿರ ರೂಪಾಯಿ ಇನ್ಸ್ಟೆಂಟ್ ಗೀಸರ್ ಫ್ರೀ ಆಗಿ ಸಿಗ್ತಾ ಇದೆ. ಹೌದು ವೀಕ್ಷಕರೇ, ಫ್ರೀ ಆಗಿ ಸಿಗ್ತಾ ಇದೆ. ಗೀಸರ್ ಬೇಡವಾ? ಅದೇ ತರ car star cook top infrared ಕೂಡ ಫ್ರೀ ಆಗಿ ಸಿಗ್ತಾ ಇದೆ ಗೀಸರ್ ಬೇಕಾಗಿಲ್ಲ ಅಂದ್ರೆ. ಗಿಫ್ಟ್ ಬೇಡವಾ? ಹಾಗೆ ನಿಮಗೆ ಕ್ಯಾಶ್ ಬ್ಯಾಕ್ ಕೂಡ ಸಿಗ್ತಾ ಇದೆ ಹತ್ತತ್ರ ಒಂದ್ ಸಾವಿರ ರೂಪಾಯಿ. ಸೊ ಕ್ಯಾಶ್ ಬ್ಯಾಕ್ ಹೋಗ್ತಾ ನಿಮಗೆ ಗಿಫ್ಟ್ ಬೇಡ ಅಂದ್ರೆ ಹತ್ತತ್ರ ಎಂಟ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ನಮ್ಮ car star hot star one fifty bar pressure washer ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, ಒಂದು ಸೆಮಿ ಕಮರ್ಷಿಯಲ್ ಪ್ರೆಷರ್ ವಾಷರ್ ಅಂತಾನೆ ಹೇಳ್ಬೋದು. ಹೆಚ್ ಎಸ್ ನೂರ ಐವತ್ತೈದು bar pressure washer, metal body ಬರುತ್ತೆ, ಟ್ರಾಲಿ ಮಾಡೆಲ್ ಬರುತ್ತೆ, ಹಾಗೆ ಪ್ರೆಷರ್ ಕಂಟ್ರೋಲ್ ಮಾಡ್ಕೊಬಹುದು. ಅಲ್ಟಿಮೇಟ್ ಒಂದು patented design car star hot star ಅಲ್ಲಿ ಬಿಟ್ರೆ ಇನ್ ಎಲ್ಲೂ ಸಿಗಲ್ಲ ಈ ತರ ಪರ್ಫಾರ್ಮೆನ್ಸ್, ಈ ತರ ಕ್ವಾಲಿಟಿ, ಈ ತರ ಔಟ್ಪುಟ್. ಬಾಕ್ಸ್ ಕಂಟೆಂಟ್ ಅಂತ ಬಂದ್ರೆ ನೋಡ್ತಾ ಇರ್ಬೋದು, ಮಿಷಿನ್ ಅಂತ ಬಂದಾಗ ಎರಡ್ ಸಾವಿರದ ಆರ್ನೂರಿಂದ ಎರಡ್ ಸಾವಿರದ ಎಂಟುನೂರು ಪಕ್ಕ ಹೈಬ್ರಿಡ್ ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ. ಸರಿ ಸುಮಾರು ಒಂದೂವರೆ ಗಂಟೆ ಕಂಟಿನ್ಯೂಸ್ ಆಗಿ ರನ್ ಆಗೋಂಥ ಮಾಡೆಲ್. ಗನ್ ಹೆವಿ ಡ್ಯೂಟಿ ಬರುತ್ತೆ. ಪೈಪ್ ಅಂತ ಬಂದಾಗ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಸ್ಟೀಲ್ ಬ್ರೇಡೆಡ್ ಪೈಪ್ ಹತ್ತು ಮೀಟರ್ ವರೆಗೂ ಸಿಗುತ್ತೆ. Footwall, connectors, extension rod, Q R C, foam cannon professional. ಹಾಗೆ ನೋಡ್ತಾ ಇರ್ಬೋದು, ಒಂದ್ ಲೀಟರ್ ಲಿಕ್ವಿಡ್ ಮಾರ್ಕೆಟ್ ಅಲ್ಲಿ ಸಿಗಲ್ಲ, ಸಿಕ್ಕಿದ್ರು ಇಪ್ಪತ್ತೈದು ಸಾವಿರ ರೂಪಾಯಿ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಜೊತೆಯಲ್ಲಿ ಗಿಫ್ಟ್ ಜೊತೆ ಸಿಗ್ತಾ ಇದೆ ಐದ್ ಸಾವಿರ ರೂಪಾಯಿ, ಆರ್ ಸಾವಿರ ರೂಪಾಯಿ ಬೆಲೆ ಬಾಳುವಂತ ನಿಮಗೆ two point five litre instant geyser free ಆಗಿ ಸಿಗ್ತಾ ಇದೆ. ಗೀಸರ್ ಬೇಕಾಗಿಲ್ವಾ? ತ್ರೀ ಬರ್ನಲ್ ಗ್ಯಾಸ್ ಸ್ಟೋವ್ ಹನ್ನೆರಡು ಸಾವಿರ ರೂಪಾಯಿ ಎಂ ಆರ್ ಪಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಸ್ಟೋನ್ ಬೇಡವಾ? ಏರ್ ಫ್ರೈಯರ್ ಸಿಗ್ತಾ ಇದೆ ಹತ್ತತ್ರ ಹನ್ನೆರಡು ಸಾವಿರ ರೂಪಾಯಿ ಎಂ ಆರ್ ಪಿ ಇರೋಂತ hot star car star brand ಅಲ್ಲಿ. ಗಿಫ್ಟ್ ಬೇಡವಾ? ಫ್ಲಾಟ್ ಆಗಿ ಮೂರ್ ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಕೂಡ ಸಿಗ್ತಾ ಇದೆ ಈ ನಮ್ಮ H S one fifty five pressure washer ತಗೊಂಡ್ರೆ. ಸೊ ಗಿಫ್ಟ್ ಬೇಡ ಅಂದ್ರೆ ಕ್ಯಾಶ್ ಬ್ಯಾಕ್ ಹೋಗಿ ನಿಮಗೆ ಸಿಗ್ತಾ ಇದೆ ಕೇವಲ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. So next top end model ನೋಡ್ತಾ ಇರ್ಬೋದು, ಕಾರ್ ಸ್ಟಾರ್ ಅಲ್ಲಿ ಫಸ್ಟ್ ಟೈಮ್ ರಿವೀಲ್ ಮಾಡ್ತಾ ಇರೋದು K S one seventy bar ನೂರ ಎಪ್ಪತ್ತು ಬಾರ್ ಪ್ರೆಷರ್ ವಾಷರ್. ಸೇಮ್ ಇದು ನೂರ ಐವತ್ತೈದು ಬಾರು, ಇದು ನೂರ ಎಪ್ಪತ್ತು ಬಾರು. ಈ ಸತಿ ದಸರಾ ದೀಪಾವಳಿ ಹಬ್ಬದ ವಿಶೇಷವಾಗಿ ನೋಡ್ತಾ ಇರ್ಬೋದು, ಫಿನಿಶಿಂಗು, ಕಟ್ ಅಂಡ್ ಫಿನಿಶಿಂಗ್ ಯಾವ ತರ ಇದೆ. ಮೆಟಲ್ ಬಾಡಿ, ಪ್ರೆಷರ್ ಕಂಟ್ರೋಲ್, ಸರಿ ಸುಮಾರು ಒಂದೂವರೆ ಗಂಟೆ ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ. ಹತ್ತತ್ರ ಎರಡ್ ಸಾವಿರದ ಎಂಟುನೂರು watt hybrid copper winding motor, ಒಂದೂವರೆ ಗಂಟೆ ರನ್ ಆಗುವಂತ ಮಾಡಲು. ಒಂದು ಟೂ ವೀಲರ್ ಸರ್ವಿಸ್ ಸ್ಟೇಷನ್, ಒಂದು ಕಾರ್ ಸರ್ವಿಸ್ ಸರ್ವಿಸ್ ಸ್ಟೇಷನ್, ಒಂದು ಬೈಕ್ ಸರ್ವಿಸ್ ಸ್ಟೇಷನ್, ಒಂದು ಲಾರಿ ಸರ್ವಿಸ್ ಸ್ಟೇಷನ್, ಒಂದು ಬಸ್ ಸರ್ವಿಸ್ ಸ್ಟೇಷನ್, ಒಂದು ಟ್ರ್ಯಾಕ್ಟರ್ ಸರ್ವಿಸ್ ಸ್ಟೇಷನ್ಗೂ ಯೂಸ್ ಆಗುವಂತ ಮಾಡೆಲ್, ಕಂಟಿನ್ಯೂಸ್ ಆಗಿ ರನ್ ಆಗುವಂತದ್ದು. ಬಾಕ್ಸ್ ಕಂಟೆಂಟ್ ಏನಿದೆ ನೋಡ್ತಾ ಇರಬಹುದು. ನಿಮಗೆ ಒಂದು ಮಿಷಿನ್ ಬರ್ತಾ ಇದೆ, ಹಾಗೆ ಹೆವಿ ಡ್ಯೂಟಿ ಗನ್, ಹತ್ತು meter steel braided car star hot star brand ಅಲ್ಲಿ ಹೋಸ್ ಪೈಪ್ ಸಿಗ್ತಾ ಇದೆ, footwall, connectors, extension rod, professional foam cannon with Q R C, ಹಾಗೆ ಒಂದ್ ಲೀಟರ್ ಲಿಕ್ವಿಡ್. ಮಾರ್ಕೆಟ್ ಅಲ್ಲಿ ಸಿಗಲ್ಲ, ಆದ್ರೆ car star hot star brand ಅಲ್ಲಿ ಆಫರ್ ಅಲ್ಲಿ ಸಿಗ್ತಾ ಇದೆ. ಸರಿ ಸುಮಾರು ಬರೀ ಬರೀ ಕೇವಲ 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 ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಹಾಗೆ ಇದ್ರ ಜೊತೆ ನಿಮಗೆ ಸಿಗ್ತಾ ಇದೆ ಹನ್ನೆರಡು ಸಾವಿರ ರೂಪಾಯಿ gas stove three burner absolutely free ಆಗಿ ಸಿಗ್ತಾ ಇದೆ. ಹಾಗೆ ಗ್ಯಾಸ್ ಸ್ಟವ್ ಬೇಡವಾ? ಅಟ್ರಾಕ್ಟಿವ್ ನೋಡ್ತಾ ಇರ್ಬೋದು, ನಲ್ವತ್ತು litre Pride forty litre air cooler free ಆಗಿ ಸಿಗ್ತಾ ಇದೆ. ಸೊ ಏರ್ ಕೂಲರ್ ಬೇಡವಾ? ವ್ಯಾಕ್ಯೂಮ್ ಕ್ಲೀನರ್ ಹದಿನೈದು ಲೀಟರ್ ಫ್ರೀ ಆಗಿ ಸಿಗ್ತಾ ಇದೆ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ. ಗಿಫ್ಟ್ ಬೇಡವಾ? ಹಾಗಾದ್ರೆ ನಿಮಗೆ ಸರಿ ಸುಮಾರು ಕ್ಯಾಶ್ ಬ್ಯಾಕ್ ಸಿಗ್ತಾ ಇದೆ, ಮೂರ್ ಸಾವಿರ ರೂಪಾಯಿ ವರ್ತು ಕ್ಯಾಶ್ ಬ್ಯಾಕ್ ಸಿಗ್ತಾ ಇದೆ. ಸೊ ಆಫರ್ ಅಲ್ಲಿ ಅಲ್ಲಿಗೆ ಸಿಗ್ತಾ ಇದೆ ನಿಮಗೆ ಕೇವಲ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ನಮ್ಮ car star high pressure washer. So ನೋಡ್ತಾ ಇರ್ಬೋದು, ಮೂರುವರೆ ಸಾವಿರ ರೂಪಾಯಿಂದ ಹಿಡ್ದು ಹದಿಮೂರು ಸಾವಿರ ರೂಪಾಯಿವರೆಗೂ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಕಾರ್ ಸ್ಟಾರ್ ಪ್ರೆಷರ್ ವಾಷರ್ ಸಿಗ್ತಾ ಇದೆ. ಜೊತೆಯಲ್ಲಿ ಒಂದ್ ವರ್ಷ ಗ್ಯಾರಂಟಿ, ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಮೋಟಾರ್ಗೆ. ಕರ್ನಾಟಕದಲ್ಲಿ ಅರವತ್ತು ಸ್ಟೋರ್ ಅಲ್ಲಿ ಪರ್ಚೇಸ್ ಮಾಡಬಹುದು, ಸರ್ವಿಸ್ ಪಡಿಬಹುದು. ಈ ತರ ಒಂದು ಬ್ರ್ಯಾಂಡ್. ಇದೆಲ್ಲ ನೋಡಿದ್ರಲ್ಲ, ಡೊಮೆಸ್ಟಿಕ್ ಪ್ರೆಷರ್ ವಾಷರ್ ಆಯ್ತು. ಇಲ್ಲಿ ನಮ್ಮ ಹತ್ರ ಕಾರ್ ಸ್ಟಾರ್ ಅಲ್ಲಿ ಕಮರ್ಷಿಯಲ್ ಮತ್ತೆ ಸೆಮಿ ಕಮರ್ಷಿಯಲ್ ಪ್ರೆಷರ್ ವಾಷರ್ ಕೂಡ ಸಿಗ್ತಾ ಇದೆ, ಸಿಂಗಲ್ ಫೇಸ್ ಮತ್ತೆ ತ್ರೀ ಫೇಸ್ ಮಾಡೆಲ್ಸ್. ಹಾಗೆ ವ್ಯಾಕ್ಯೂಮ್ ಕ್ಲೀನರ್ಸ್ ಅಂತ ಬಂದಾಗ fifteen litres, twenty five litres, thirty five litres, ಹಾಗೆ eighty litres semi commercial, commercial wet and dry vacuum cleaner ಕೂಡ ಸಿಗ್ತಾ ಇದೆ. ಕಾರ್ ಸ್ಟಾರ್ ಅಲ್ಲಿ ಸರಿ ಸುಮಾರು ನೂರ ಅರವತ್ತು ಪ್ರಾಡಕ್ಟ್ ಮೇಲೂ ಕೂಡ ನಿಮಗೆ ಎಂ ಆರ್ ಪಿ ಮೇಲೆ up to seventy percent discount. ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ ಈ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ.
ಸೊ ನೋಡ್ಬೋದು ವೀಕ್ಷಕರೇ, ಎಲ್ಲ ನಾಲ್ಕು ಮಾಡಲ್ಸ್ ನಿಮಗೆ ಡೆಮೋನ್ಸ್ಟ್ರೇಷನ್ ರೆಡಿ ಇದೆ. ಸೊ ಇದು ಬಂದ್ಬಿಟ್ಟು ಕಾರ್ ಸ್ಟಾರಿನ H S one thirty bar pressure washer ಬರುತ್ತೆ. ಸೊ ಫಿಟ್ಟಿಂಗ್ ನೋಡ್ಬೋದು, ಜಸ್ಟ್ ಇನ್ಲೆಟ್ ಮತ್ತೆ ಔಟ್ಲೆಟ್ ಇರುತ್ತೆ. ನಿಮಗೆ ಈಸಿಯಾಗಿ ಫಿಟ್ಟಿಂಗ್ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಪರ್ಸೆಂಟ್ ಬೇಕಾದ್ರೂ ಆರಾಮಾಗಿ ಇದನ್ನ ಫಿಟ್ ಮಾಡ್ಕೊಬಹುದು. ಸೊ ಈ ಮಾಡೆಲ್ ಇಂದು ನಿಮ್ಗೆ ಅರ್ಧ ಗಂಟೆ ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ. ಸೊ ಇದು ಪ್ರೆಷರ್ ಯಾವ ತರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡ್ಬೋದು, ನಮ್ಮ ಬೇಸಿಕ್ ಪ್ರೆಷರ್ ವಾಷರ್ ಅಲ್ಲಿ ನಿಮ್ಗೆ ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ನಿಮ್ಗೆ ನಾಸಲ್ ಚೇಂಜಸ್ ಕೂಡ ಇರುತ್ತೆ. ಸೊ ನೀವು ಪಾಚಿ ಏನಾದ್ರು ಕ್ಲೀನ್ ಮಾಡ್ತೀರಾ ಅಂದ್ರೆ ಶಾರ್ಪ್ ಆಗಿ ಇಟ್ಕೊಬಹುದು, ಇಲ್ಲ ಗ್ಲಾಸ್ ಪೇಂಟ್ ಹಸುಗೆ ಏನಾದ್ರು ಯೂಸ್ ಮಾಡ್ತಿದ್ದೀರಾ ಅಂದ್ರೆ ನೀವು ವೈಡ್ ಕೂಡ ಮಾಡ್ಕೊಬಹುದು. ಇದರಲ್ಲಿ ನಿಮ್ಗೆ ನಾಸಲ್ ಚೇಂಜಸ್ ಕೂಡ ಇರುತ್ತೆ. ಸೊ ನೋಡಿದ್ರಲ್ವಾ ವೀಕ್ಷಕರೇ, ಯಾವ ತರ ನಮ್ಮ ಬೇಸಿಕ್ ಮಾಡೆಲ್ ಅಲ್ಲಿ ನಿಮ್ಗೆ ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಪ್ರೆಷರ್ ವಾಷರ್ ನೀವ್ ಏನ್ ನೋಡ್ತಾ ಇದೀರಾ, ಇದು ಬರೀ ನಿಮ್ಗೆ ಕಾರು ಮತ್ತೆ ಬೈಕ್ ಮಾತ್ರ ಅಲ್ಲ, ಇದು ಮಲ್ಟಿ ಪರ್ಪಸ್ ಆಗಿ ಯೂಸ್ ಮಾಡಬಹುದು ವೀಕ್ಷಕರೇ. ಸೊ ಮಲ್ಟಿ ಪರ್ಪಸ್ ಆಗಿ ಅಂದ್ರೆ ನಿಮ್ಗೆ ಹಸು ಇದೆ, ಕೊಟ್ಟಿಗೆ ಇದೆ, ಕೋಳಿ ಫಾರ್ಮ್ ಇದೆ, ಕಾರ್ ಇದೆ, ಬೈಕ್ ಇದೆ, ಇಲ್ಲ ನಿಮ್ಗೆ ಟ್ರೈನ್ ಇದೆ, ಬಸ್ ಇದೆ, ಎಲ್ಲದಕ್ಕೂ ನೀವು ಮಲ್ಟಿ ಪರ್ಪಸ್ ಆಗಿ ಇದು ಆರಾಮಾಗಿ ಯೂಸ್ ಮಾಡ್ಕೊಬಹುದು. ಅದೇ ತರ ನೀವು ಮನೆಯಲ್ಲಿ ಯೂಸ್ ಮಾಡ್ತೀರಾ ಅಂದ್ರೆ ಗೇಟಿಗೆ, ಶೆಡ್ಡಿಗೆ, ಫ್ಲೋರು, ಗಾರ್ಡನಿಂಗ್ಸ್ ಎಲ್ಲದಕ್ಕೂ ನಮ್ಮ ಈ ಪ್ರೆಷರ್ ವಾಷರ್ ಆರಾಮಾಗಿ ಯೂಸ್ ಮಾಡಬಹುದು. ಸೊ ನಿಮ್ಮ ಮನೆಯಲ್ಲಿ ಒಂದು ಐದು ಹಸು ಇದೆ ಅಂತ ಹೇಳಿದ್ರು ಆರಾಮಾಗಿ ಈ ಪ್ರೆಷರ್ ವಾಷರ್ ನ ಯೂಸ್ ಮಾಡಬಹುದು. ಸೊ ಅದೇ ತರ ನಿಮ್ಗೆ ಅಪ್ಗ್ರೇಡೆಡ್ ಮಾಡೋದ್ ಬೇಕಂದ್ರೆ ಒನ್ ಫಿಫ್ಟಿ ಬಾರ್ ಬರುತ್ತೆ. ಸೊ ಇದರಲ್ಲಿ ನಿಮ್ಗೆ ಪ್ರೆಷರ್ ಕಂಟ್ರೋಲ್ ಮಿಷಿನ್ ಅಲ್ಲೂ ಕೂಡ ಬರುತ್ತೆ, ಅದೇ ತರ ನಿಮ್ಗೆ ಗನ್ ಅಲ್ಲೂ ಕೂಡ ಬರುತ್ತೆ. ಸೊ ಅದು ಕೂಡ ನಿಮ್ಗೆ ಪ್ರೆಷರ್ ಯಾವ ತರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡ್ಬೋದು ನಿಮ್ಗೆ ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವು ಕಡಿಮೆ ಪ್ರೈಸ್ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಮ್ಮ ಪ್ರೆಷರ್ ವಾಷರ್ ಅಲ್ಲಿ ನಿಮ್ಗೆ ಕ್ವಾಲಿಟಿಯಲ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ ನಿಮ್ಗೆ ಏನು ಕಾಂಪ್ರಮೈಸ್ ಇರಲ್ಲ. ನಿಮ್ಗೆ ಕ್ವಾಲಿಟಿಯಲ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ ನಿಮ್ಗೆ ಜಾಸ್ತಿ ಇರುತ್ತೆ, ಆದ್ರೆ ಬೆಲೆ ಮಾತ್ರ ನಿಮ್ಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಅದೇ ತರ ನೂರ ಐವತ್ತೈದು ಪ್ರೆಷರ್ ನೋಡಿ, ನೂರ ಎಂಬತ್ ಬಾರ್ ಪ್ರೆಷರ್ ನೋಡಿ. ಸೊ ನೀವು ಸೆಮಿ ಕಮರ್ಷಿಯಲ್ ಮಾಡೆಲ್ ಯೂಸ್ ಮಾಡ್ತೀರಾ ಅಂದ್ರೆ ಅದಕ್ಕೂ ಕೂಡ ನಮ್ಮ ಪ್ರೆಷರ್ ವಾಷರ್ ನಿಮ್ಗೆ ಸಿಗುತ್ತೆ. ಸೊ ಈ ನಾಲ್ಕು ಮಾಡೆಲ್ಸ್ ಅಲ್ಲೂ ನಿಮ್ಗೆ ನಾಸಲ್ ಚೇಂಜಸ್ ಕೂಡ ಬರುತ್ತೆ. ಅದೇ ತರ ನೀವು ನಾಸಲ್ ಚೇಂಜ್ ಕೂಡ ಮಾಡ್ಕೊಬಹುದು.
ಸೊ ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಕಾರ್ ಸ್ಟಾರ್ ಬೇಸಿಕ್ ಮಾಡೆಲ್ ಅಲ್ಲಿ ನೀವು ಟೂ ವೀಲರ್ ಅಂದ್ರೆ ಐದ್ ನಿಮಿಷದಲ್ಲಿ ವಾಶ್ ಮಾಡಬಹುದು. ಅದೇ ತರ ನೀವು ಕಾರ್ ವಾಶ್ ಮಾಡ್ತೀರಾ ಅಂದ್ರೆ ಹತ್ತು ನಿಮಿಷಕ್ಕೆ ನೀವು ಆರಾಮಾಗಿ ಕಾರ್ನ ವಾಶ್ ಮಾಡ್ಕೊಬಹುದು. ಸೊ ಅದೇ ತರ ನೀವು ಅದರಲ್ಲಿ ಫಾರ್ಮಿಂಗ್ ಮಾಡಿಸ್ಬೇಕಂದ್ರೆ ಸರ್ವಿಸ್ ಸೆಂಟರ್ ತಗೊಂಡೋದ್ರೆ ಟೂ ವೀಲರ್ಗೆ ನಿಮಗೆ four hundred to five hundred ತಗೊಂತಾರೆ. ಅದೇ ತರ ನಿಮಗೆ ಕಾರಿಗೆ ಆರ್ನೂರಿಂದ ಏಳ್ನೂರು ರೂಪಾಯಿ ತಗೊಂತಾರೆ. ಆದ್ರೆ ನಮ್ಮ ಬೇಸಿಕ್ ಮಾಡೆಲ್ ಅಲ್ಲಿ ನೀವು ಪ್ರೊಫೆಷನಲ್ ಫಾರ್ಮ್ can ನ ಪರ್ಚೇಸ್ ಮಾಡಿದ್ರೆ ಆರಾಮಾಗಿ ನೀವು ಫಾರ್ಮಿಂಗು ಕೂಡ ಮನೆಯಲ್ಲೇ ಮಾಡ್ಕೊಬಹುದು. ಸೊ ಫಾರ್ಮಿಂಗ್ ವರ್ಕ್ ತೋರಿಸ್ತೀನಿ ನೋಡಿ, ಯಾವ ತರ ಫಾರ್ಮಿಂಗ್ ಕ್ವಾಲಿಟಿ ಬರುತ್ತೆ ಅಂತ. ಸೊ ನೋಡ್ಬೋದು ಎಷ್ಟು ತಿಕ್ಕಾಗಿ ನಿಮ್ಗೆ ಫಾರ್ಮಿಂಗ್ ನ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಆರಾಮಾಗಿ ನೀವು ಮನೆಯಲ್ಲಿ ಟೂ ವೀಲರ್ ಇರ್ಲಿ, ಫೋರ್ ವೀಲರ್ ಇರ್ಲಿ, ಆರಾಮಾಗಿ ನೀವು ಫಾರ್ಮಿಂಗ್ ನ ಮಾಡಿ ಯೂಸ್ ಕೂಡ ಮಾಡ್ಕೊಬಹುದು. ಸೊ ಫಾರ್ಮಿಂಗ್ ಆದ್ಮೇಲೆ ನೀವು ವಾಟರ್ ವಾಶ್ ನ ಮಾಡಿದ್ರೆ ಶೋರೂಮ್ ಇಂದ ಹೊಸ ಕಾರು, ಹೊಸ ಬೈಕ್ ಯಾವ ತರ ಇರುತ್ತೆ ಆ ತರ ನಿಮ್ಗೆ ಶೈನಿಂಗ್ ನ ಸಿಗುತ್ತೆ. ಸೊ ನೋಡ್ಬೋದು ಸರ್, ನಮ್ಮ ಬೇಸಿಕ್ ಪ್ರೆಷರ್ ವಾಷರ್ ಅಲ್ಲಿ ನಿಮ್ಗೆ ಯಾವ ತರ ಫಾರ್ಮಿಂಗ್ ತಿಕ್ಕಾಗಿ ಬರ್ತಾ ಇದೆ ಅಂತ. ಸೊ ಈ ಫಾರ್ಮಿಂಗ್ ನ ಮಾಡಿ ಜಸ್ಟ್ ಐದ್ ನಿಮಿಷ ಬಿಟ್ರೆ ನಿಮ್ಗೆ ವಾಟರ್ ವಾಶ್ ಕೂಡ ಮಾಡ್ಕೊಬಹುದು. ಮತ್ತೆ ನೀವು ಬಟ್ಟೆ ತಗೊಂಡು ಉಜ್ಜೋದೇನ್ ಅವಶ್ಯಕತೆ ಇರಲ್ಲ. ಅದಾದ್ಮೇಲೆ ನಿಮ್ಮ ಕಾರ್ ಇರ್ಲಿ, ಬೈಕ್ ಇರ್ಲಿ, ಶೋರೂಮ್ ಇಂದ ಹೊಸ ಕಾರ್ ಬೈಕ್ ಪರ್ಚೇಸ್ ಮಾಡಿದ್ರೆ ಯಾವ ತರ ಇರುತ್ತೆ ಆ ತರ ನಮ್ಮ ಪ್ರೆಷರ್ ವಾಷರ್ ಅಲ್ಲಿ ವಾಶ್ ಮಾಡಿದ್ರೆ ನಿಮ್ಗೆ ಶೈನಿಂಗ್ ಆಗ್ತಾ ಇರುತ್ತೆ.
ಎಷ್ಟೊತ್ತವರೆಗೂ ನಮಗೆ ಡೆಮೋ ಪಾರ್ಟ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ರಿ. ಇನ್ನು ಗ್ಯಾರಂಟಿ ಮತ್ತೆ ವ್ಯಾರಂಟಿ ಬಗ್ಗೆ ಹೇಳೋದಾದ್ರೆ ಹೇಗಿದೆ ಸರ್?
ಹೌದು ಸರ್, ನಮ್ಮ ಎಲ್ಲಾ ವೀಕ್ಷಕರಿಗೆ ಗೊತ್ತೇ ಇದೆ, ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಒಂದು ಅಲ್ಲ, ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಒಂದಲ್ಲ ಎರಡಲ್ಲ, ಸರಿಸುಮಾರು ಹತ್ತು ವರ್ಷ ವಾರಂಟಿ ಗ್ಯಾರಂಟಿ ಸಿಗ್ತಾ ಇದೆ. ಹಾಗೆ ಕಾರ್ ಸ್ಟಾರಿನ ಎಲ್ಲಾ ಪ್ರಾಡಕ್ಟ್ ಇನ್ಕ್ಲೂಡಿಂಗ್ ಪ್ರೆಷರ್ ವಾಷರ್ ನಿಮಗೆ ಒಂದು ವರ್ಷ ಮೋಟರ್ ಗ್ಯಾರಂಟಿ, ಒಂಬತ್ತು ವರ್ಷ service warranty, total ten years coverage ಸಿಕ್ಕೇ ಸಿಗುತ್ತೆ, along with G S T bill, along with register brand. ಯಾಕಂದ್ರೆ car star register brand Government of India ಇಂದ, ಹಾಟ್ ಸ್ಟಾರ್ ಕೂಡ register brand Government of India ಇಂದ. ಹಾಗೆ ಕಾರ್ ಸ್ಟಾರ್ ಕಾರ್ಪೊರೇಷನ್ ಒಂದು I S O certified company, B I S certified company ಹಾಗೂ ಬಿಇಇ ನಲ್ಲಿ ನಿಮಗೆ ಸ್ಟಾರ್ ರೇಟಿಂಗ್ ಸಿಗುವಂತ ವಾಷಿಂಗ್ ಮಿಷಿನ್ಸ್ ಕೂಡ ಈ ಬ್ರ್ಯಾಂಡ್ ಕಡೆ ಸಿಗ್ತಾ ಇದೆ. ಒಂದು ಹೆಮ್ಮೆಯ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಸೊ ಗ್ಯಾರಂಟಿ ವಾರಂಟಿ ವಿಚಾರಕ್ಕೆ ಬಂದಾಗ ನೋಡ್ತಾ ಇರೋದು, ಪ್ರತಿಯೊಂದು ಪ್ರಾಡಕ್ಟ್ಗೂ ನಿಮಗೆ ಗ್ಯಾರಂಟಿ ಕಮ್ ವಾರಂಟಿ ಕಾರ್ಡ್ ಇರುತ್ತೆ, ಅಲಾಂಗ್ ಕನ್ನಡ ಮತ್ತೆ ಇಂಗ್ಲಿಷ್ ಎರಡಲ್ಲೂ ಇರುತ್ತೆ. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ಕ್ಯಾನರ್ ಕೂಡ ಇರುತ್ತೆ. ಸ್ಕ್ಯಾನ್ ಮಾಡಿದ್ರೆ ಎಂಟೈರ್ ಡೀಟೇಲ್ಸ್, ಪ್ರಾಡಕ್ಟ್ ಯೂಸೇಜ್ ಮಾಡೋದು, ಸರ್ವಿಸ್ ಮಾಡೋದು, ಪ್ರತಿಯೊಂದು ಡೀಟೇಲ್ಸ್ ಇದರಲ್ಲಿ ಸಿಗುತ್ತೆ. ಸೊ ಅಷ್ಟೇ ಅಲ್ಲ, ಸೊ ಕರ್ನಾಟಕದಲ್ಲಿ ಒಂದು ಸ್ಟೋರ್ ಇಂದ ಅರವತ್ತು ಸ್ಟೋರ್ ಮಾಡಿರೋಕ್ಕೆ ಪ್ರೂಫು, ಹಾಗೆ ನಿಮಗೆ ಸರ್ವಿಸ್ ಪಡಿಬೇಕಂದ್ರೆ ಅರವತ್ತೆರಡು ಸ್ಟೋರ್ದು ಕಾಂಟ್ಯಾಕ್ಟ್ ಡೀಟೇಲ್ಸು ವಾರಂಟಿ ಕಾರ್ಡಲ್ಲಿ ಇರುತ್ತೆ.
ಆನ್ಲೈನ್ ಪರ್ಚೇಸ್ ಎಲ್ಲ ಯಾವ ಥರ sir?
So first of all screen ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಬ್ಯಾಕ್ ಎಂಡ್ ಟೀಮ್ ಪ್ರತಿಯೊಂದು ಡೀಟೇಲ್ಸ್ ಕೊಡ್ತಾರೆ. ಸೊ ಹಾಗೆ ಕರ್ನಾಟಕದಲ್ಲಿ ಅರವತ್ತು ಸ್ಟೋರ್ ಹೇಳಿದೆ. ಸೊ ತುಮಕೂರಲ್ಲಿ ನಾಲ್ಕು ಸ್ಟೋರ್ ಇದೆ. ಫಸ್ಟ್ ಆಫ್ ಆಲ್ ಅಡ್ರೆಸ್ ಹೇಳ್ಬೇಕಂದ್ರೆ Starlight Corporation, Mallur Dinne main road, Saraswathipuram main road ಅಂತಾನೆ ಹೇಳ್ತೀವಿ. ವಿದ್ಯಾನಿಕೇತನ್ ಹೈಸ್ಕೂಲ್ ಆಪೋಸಿಟ್ ಅಲ್ಲಿ ಇದೆ, near to S S I T college. So ಮೊದಲನೇ ಸ್ಟೋರ್. ಎರಡನೇ ಸ್ಟೋರ್ ಬಂದ್ಬಿಟ್ಟು ಭದ್ರಮ್ಮ ಸರ್ಕಲ್ ಹತ್ರ ಹಾಟ್ ಸ್ಟಾರ್ ಹೋಮ್ ಅಪ್ಲಯನ್ಸಸ್ ಇದೆ, opposite to high school field, B H road ಅಲ್ಲಿ ಸಿಗುತ್ತೆ. ಸೊ ಮೂರನೇ store B H road, Caltex circle, Elite hotel ಕೆಳಗಡೆ ಬರುತ್ತೆ ಕಾರ್ ಸ್ಟಾರ್ ಕಾರ್ಪೊರೇಷನ್. ನಾಲ್ಕನೇ store Shri Kote Anjaneya Swamy statue back side, Chickpet, Tumakuru, near by Ammanikere glass house, ಹಾಗೆ ಚರ್ಚ್ ಸರ್ಕಲ್, ಹಾಗೆ ಬಸ್ ಸ್ಟ್ಯಾಂಡ್ ಹತ್ರ, ಹಾರ್ಟ್ ಆಫ್ the city ಸೆಂಟ್ರಲ್ಲೇ ಇದೆ. ಸೊ ಬ್ಯಾಂಗ್ಳೂರಲ್ಲಿ ಏಳರಿಂದ ಎಂಟು ಸ್ಟೋರ್ ಇದೆ. ಪೀಣ್ಯ ಇದೆ, ದಾಸರಳ್ಳಿ ಇದೆ, ಮತ್ತಿಕೆರೆ ಇದೆ, ನವರಂಗ್ ಇದೆ, ಸೆಂಟ್ರಲ್ ಇದೆ, ಬ- ಬಾನಸ್ವಾಡಿ ಇದೆ, ಹಾಗೆ ನಿಮಗೆ ಆ, ಕದಿರೇನಹಳ್ಳಿ ಕ್ರಾಸ್ ಕೂಡ ಇದೆ. ಸೊ ಹಾಗೆ ನಿಮಗೆ ಯಲಹಂಕ ಇದೆ, ಬಿ ಟಿ ಎಂ ಲೇಔಟ್ ಇದೆ, ಕೆಂಗೇರಿ ಇದೆ, ನೆಲಮಂಗ್ಲ ಕೂಡ ಇದೆ. ಸೊ ಹಾಗೆ ನಿಮಗೆ ಮೈಸೂರಲ್ಲಿ ಎರಡು ಸ್ಟೋರ್ ಇದೆ, ಮಂಗಳೂರಲ್ಲಿ ಒಂದು ಸ್ಟೋರು. ರೆಸ್ಟ್ ಆಫ್ ಕರ್ನಾಟಕ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಬೆಂಬಲ, ಸಪೋರ್ಟ್ ಇಂದ ನಾವು ಕೊಟ್ಟಿರೋಂಥ ಸರ್ವಿಸಿಗೆ ಒಂದು ಸ್ಟೋರಿಂದ ಇವತ್ತು ಅರವತ್ತು ಎರಡು ಸ್ಟೋರಲ್ಲಿ ಕಾರ್ ಸ್ಟಾರ್ ಅಲ್ಲಿ ಪ್ರಾಡಕ್ಟ್ ಸಿಗ್ತಾ ಇದೆ, ಸರ್ವಿಸ್ ಸಿಗ್ತಾ ಇದೆ, ಹಾಗೆ ಆಫರ್ಸ್ ಕೂಡ ಸಿಗ್ತಾ ಇದೆ. ಸೊ ಇವತ್ತು ಏನು ಇಲ್ಲಿ ಆಫರ್ ಹೇಳಿದ್ದೀನಿ, car star high pressure washer ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಕರ್ನಾಟಕದಾದ್ಯಂತ ಅರವತ್ತೆರಡು ಸ್ಟೋರಲ್ಲಿ ಏಕೈಕ ಪ್ರೈಸಿಂಗ್, ಏಕೈಕ ಪ್ರೈಸಿಂಗ್, ಏಕೈಕ ಪ್ರೈಸಿಂಗ್, ಏಕೈಕ ಆಫರ್ ಅಲ್ಲಿ ಸಿಗ್ತಾ ಇದೆ ನಿಮಗೆ. ಸೊ ಹಾಗೆ ಆನ್ಲೈನ್ ಪರ್ಚೇಸ್ ಅಂತ ಬಂದಾಗ ನಮ್ಮದೇ ಆದಂಥ ವೆಬ್ಸೈಟ್ ಕೂಡ ಇದೆ, W W dot W W W dot Carstar dot in. ಅಲ್ಲಿಂದ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಹಾಗೆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಕೂಡ ಇದೆ. ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಲೈಕು, ಸಬ್ಸ್ಕ್ರೈಬ್, ಶೇರ್ ಮಾಡಿದ್ರೆ ಡೈಲಿ ಬೇಸಿಸ್ ಮೇಲೆ ಕಾರ್ ಸ್ಟಾರ್ ಅಲ್ಲಿ ನೂರ ಅರವತ್ತು ಪ್ರಾಡಕ್ಟು ಆಫರ್ಸು ಮತ್ತೆ ಡೀಟೇಲ್ಸು ಸಿಗ್ತಾ ಇರುತ್ತೆ ನಿಮಗೆ. ಸೊ ಇದಲ್ಲದೆ ಯಾರೆಲ್ಲ ಫ್ರಾಂಚೈಸಿ ಸ್ಟೋರಿಗೆ ಬರ ವಿಸಿಟ್ ಮಾಡೋಕ್ಕಾಗಲ್ಲ, ಟಚ್ ಅಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂದ್ರೆ, so pan India delivery options ಇದೆ. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿ, ಪೇಮೆಂಟ್ ಮಾಡಿ, ಗೂಗಲ್ ಪೇ, ಫೋನ್ ಪೇ ಮುಖಾಂತರ same day along with G S T bill, along with offer, along with guarantee, warranty. So pan India delivery ಆಗುತ್ತೆ. ಎರಡರಿಂದ ಮೂರು ದಿವಸದಲ್ಲಿ ಪ್ರಾಡಕ್ಟ್ ನಿಮ್ಮ ಮನೆಗೆ. ಸೊ ಈ ಆಫರ್ ಬಂದ್ಬಿಟ್ಟು ಇದೇ ತಿಂಗಳು ಹದಿನೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ತಿಂಗಳು ಅಕ್ಟೋಬರ್ ತರ್ಟಿ ಫಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಮಾತ್ರ ಇರುತ್ತೆ. ಇಡೀ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಈ ತರ ಒಂದು ಆಫರ್, ಈ ತರ ಒಂದು price, blockbuster sale first time ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಬೇಗ ಬೇಗ ಕಾಲ್ ಮಾಡಿ. ಆಫರ್ ಮುಗಿಯೋಕ್ಕಿಂತ ಮುಂಚೆ, ಪ್ರಾಡಕ್ಟ್ ಮುಗಿಯೋಕ್ಕಿಂತ ಮುಂಚೆ ಈ ಪ್ರಾಡಕ್ಟ್ ನಿಮ್ದು ಹಾಕ್ಸ್ಕೊಳ್ಳಿ.